ಹುಟ್ಟಿರುವಂತಹ NPS ರದ್ದತಿ ವಿಚಾರ ಇವತ್ತು ಈ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರ ಅಧ್ಯಕ್ಷರು ಮತ್ತು ಖಜಾಂಚಿಯವರ ಚುನಾವಣೆಯ ಮೂಲಕ ಸಾಕಾರಗೊಳ್ಳುತ್ತೆ ಎನ್ನುವಂತ ಅಚಲವಾದ ನಂಬಿಕೆಯನ್ನ ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರರ ಸಂಘ ಹೊಂದಿದೆ. ಹೋರಾಟ ಅನ್ನೋದ್ರ ಬಗ್ಗೆ ಈಗಾಗಲೇ ಬಸವಣ್ಣ ನಮ್ಮ ಹದಿನೇಳು ಬಸವಣ್ಣನವರು ಈಗಾಗಲೇ ತಮಗೆ ತಿಳಿಸಿದ್ದಾರೆ. ನಾವು ಅವತ್ತು ಕಟ್ಟಿರುವಂತ ಈ ಹೋರಾಟಕ್ಕೆ ಬಹುದೊಡ್ಡ ಒಂದು ಶಕ್ತಿ ಮತ್ತೆ ಯುಕ್ತಿ ನಮಗೆ ಸಿಕ್ಕಿರ್ತಕ್ಕಂಥದ್ದು ಅದು ಅಂಬೇಡ್ಕರ್ ಅವರಿಂದ. ಅಂಬೇಡ್ಕರ್ ಅವರು ಹೇಳ್ತಾರೆ, ನೀವು ಹೋರಾಟವನ್ನ ಏನು ಹೋರಾಟ ಸಂಘಟನೆ ಶಿಕ್ಷಣದ ಬಗ್ಗೆ ಅವರು ಮಾತಾಡ್ತಾರೆ. ಅದೇ ಮಾದರಿಯಲ್ಲಿ ಇವತ್ತು ನಾವು ಈ ಸಂಘಟನೆಯನ್ನ ಕಟ್ಕೊಂಡು ಬಂದಿದ್ದೇವೆ. ಅವ್ರು ಒಂದ್ ಮಾತನ್ನ ಹೇಳ್ತಾರೆ, ನೀನು ಹೋರಾಟ ಮಾಡು, ಮಾರಾಟ ಆಗ್ಬೇಡ ಅಂತ. ನೀನು ಹೋರಾಟ ಮಾಡು, ಮಾರಾಟ ಆಗ್ಬೇಡ ಅಂತ ಹೇಳ್ತಾರೆ. ಮುಂದೆ ಏನ್ ಹೇಳ್ತಾರೆ, ನೀನ್ ಹಿಡಿದ ನೂರಕ್ಕೆ ನೂರು ನೀನು ಸಾಧಿಸಕ್ ಸಾಧ್ಯನಾ? ಸಾಧ್ಯ ಆಗದೆ ಇರ್ಬೋದು. ಆದರೆ ನಾನು ಈ ಸಾಮಾಜಿಕ ಪರಿವರ್ತನೆ ರಥನವನ್ನ ಇಲ್ಲಿವರೆಗೆ ಎಳ್ಕೊಂಡು ಬಂದಿದ್ದೀನಿ. ಇದನ್ನ ನನ್ನನ್ನ ನಂಬತಕ್ಕಂಥವ್ರು, ನನ್ನನ್ನ ಒಪ್ತಕ್ಕಂಥವ್ರು ಇದನ್ನ ನೀವು ಮುಂದಕ್ಕೆ ಎಳ್ಕೊಂಡು ಹೋಗ್ಬೇಕು ಹೊರತು ಅಥವಾ ಅಲ್ಲೇ ಬಿಟ್ರು ಪರವಾಗಿಲ್ಲ, ಹಿಂದಕ್ಕೆ ಎಳಿಬೇಡಿ ಅಂತ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ NPS ನೌಕರ ಸಂಘ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ NPS ನೌಕರ ಸಂಘ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಮಾರ್ಗದರ್ಶನ ಮತ್ತು ಅವರ ಕೊಟ್ಟಂತ ಹಾದಿಯಲ್ಲಿ ಇವತ್ತು ಈ ಹೋರಾಟದ ರಥವನ್ನ ಎಳ್ಕೊಂಡು ಬಂದಿದೆ. ಆ ರಥ ಇವತ್ತು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಮೂಲಕ ಕೃಷ್ಣೇಗೌಡರನ್ನ ಮತ್ತೆ ಶಿವರುದ್ರಯ್ಯ ಅವರನ್ನ ಗೆಲ್ಲಿಸುವ ಮೂಲಕ ಈ NPS ಹೋರಾಟಕ್ಕೆ ಈ ಸಂಘಟನೆ ಪ್ರಾರಂಭ ಮಾಡಿರುವಂತ ಒಂದು ಉದ್ದೇಶ ಏನಿದೆ ಅದು ಕೊನೆಗಾಣುತ್ತೆ ಅನ್ನುವಂತ ಸದುದ್ದೇಶ ಮತ್ತೆ ಅಚಲವಾದಂತ ನಂಬಿಕೆಯನ್ನು ಹೊಂದಿದೆ. ಇದರೊಂದಿಗೆ ಈ ಮತ್ತೊಂದು ದಿಕ್ಕಿನಲ್ಲಿದ್ದಂತ ರಾಜ್ಯ ಸರ್ಕಾರಿ ನೌಕರ ಸಂಘವನ್ನ ಕರ್ನಾಟಕ ಸರ್ಕಾರಿ NPS ನೌಕರ ಸಂಘದ ದಾರಿಯಲ್ಲಿ ಮುನ್ನುಗ್ಗೋದಕ್ಕೆ, ಅದರ ಜೊತೆ ಶಕ್ತಿಯಾಗಿ ಮುನ್ನುಗ್ಗೋದಕ್ಕೆ ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಕೃಷ್ಣೇಗೌಡರು ಮತ್ತೆ ಅದರ ಖಜಾಂಚಿ ಶಿವರುದ್ರಯ್ಯವರಾದಾಗ 100ಕ್ಕೆ 100 NPS ಅನ್ನು ರದ್ದುಗೊಳಿಸುವಂತ ಆದೇಶ ಮುಂದಿನ ಮಾರ್ಚ್ ಒಳಗಡೆ ನಮ್ಮ ಕೈ ಸೇರುತ್ತೆ. ಇದರ ಹೊರತಾಗಿನೂ ಸ್ವಲ್ಪ ಡಿಲೇ ಆದ್ರೆ ಆ ಕರ್ನಾಟಕ ರಾಜ್ಯ ಸರ್ಕಾರ NPS ನೌಕರ ಸಂಘ ಹೋರಾಟಕ್ಕೆ ಹೋಗುತ್ತೆ. ಆ ಹೋರಾಟದ ಜೊತೆ ನೀವು ಇರಬೇಕು ಅನ್ನುವಂತ ಮಾತನ್ನ ಅವರಿಗೆ ನಾನು ಅವರಿಂದ ಭಾಷೆಯನ್ನ ತಗೊಂಡಿದ್ದೀನಿ ಸ್ನೇಹಿತರೆ.